ದಿನ ಬೆಳಿಗ್ಗೆ 6:30 ಆಗ್ತಿದ್ದಂಗೆ ಅದಕ್ಕೆ ಹಸಿವೆ ಆಗಿಬಿಟ್ಟಿರುತ್ತೆ. ಮರಿಗೆಲ್ಲ ಹಾಲು ಕುಡ್ಸತ್ತಲ್ಲ ಪಾಪ. ಅಲ್ರಾಮ್ ಇಟ್ಟಂಗೆ ಕರೆಕ್ಟ್ 6:30ಗೆ ಬಂದು ಡೋರ್ ಹತ್ರ ಕರಿಯತ್ತೆ. ನಾನು ಹಾಲನ್ನು ಕೊಡ್ತೀನಿ ಅದಕ್ಕೆ. ಆಮೇಲೆ ತಿನ್ಕೊಂಬಿಟ್ಟು ಸುಮ್ಮನೆ ಪಾಪ ಹೋಗ್ಬಿಡತ್ತೆ. ಆಮೇಲೆ ಕೆಳಗಡೆ ಹೋಗಿ ಮಲ್ಕೊಳ್ಳುತ್ತೆ ಸಿಲಿಂಡ್ರ್ ಹತ್ರ.
ಏನು ಬೇಕು ನಿಮಗೆ? ಊಟ ಬೇಕಾ? ಎಂತ ಬೇಕು? ಹಾಲಕ್ಕವ ನಿಂಗೆ? ಹೌದಾ? ಹಾಲಕ್ಕವ? ಹಾಂ, ಊಟ ಬೇಕಾ ನಿಂಗೆ? ಅನ್ನ ಹಾಲು ಬೇಕಾ? ಎಂತ ಬೇಕು ನಿಂಗೆ?
ಎರಡು ಮರಿಗಳು ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತೇಳಿ. ಅದು ನಮ್ಮನ್ನು ನೋಡಿದ ತಕ್ಷಣ ಅಡ್ಕೊಂಬಿಡತ್ತೆ ಅದು, ಅದಕ್ಕೆ ಭಯ ಆಗಿಬಿಡತ್ತೆ. ಮರಿಗಳು ಅಡ್ಕೊಳ್ತು ಅಂದ ತಕ್ಷಣ ಅಮ್ಮ ಒಂದ್ಸರಿ ಗೊರ್ರ ಅನ್ನತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗ ಬೆಳಿಗ್ಗೆ 7 ಗಂಟೆ ಆಗ್ತಾ ಇದೆ. ನಾನು ಅಪ್ಪನಿಗೆ ಕೋಲ್ಡಾಗಿ ಕಫ ಎಲ್ಲ ಆಗಿ ಕೆಮ್ಮಿರೋದ್ರಿಂದ ಒಂದು ಮನೆ ಮದ್ದು ಮಾಡೋದಕ್ಕೆ ಅಂತೇಳಿ ಇಲ್ಲಿ ಈರುಳ್ಳಿ ಸಿಪ್ಪೆಯನ್ನೆಲ್ಲ ತೆಗಿತಾ ಇದ್ದೀನಿ ಕಟ್ ಮಾಡಿಬಿಟ್ಟು. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಈರುಳ್ಳಿ ಸಿಪ್ಪೆ ತೆಗೆದ್ಬಿಟ್ಟು ಕ್ಲೀನಾಗಿ ತೊಳೆದು ಇದನ್ನು ತುರ್ಕೊಳ್ತಾ ಇದ್ದೀನಿ. ಇದು ತುಂಬ ಖಾರ ಖಾರ ಇರುವಂಥ ಈರುಳ್ಳಿ, ತುಂಬ ಘಾಟಿದೆ, ಕಣ್ಣಲ್ಲಿ ನೀರು ತುಂಬ್ತಾನೇ ಇದೆ. ಇದನ್ನ ತುರ್ಕೊಂಬಿಟ್ರೆ ರಸ ತೆಗೆಯೋದು ತುಂಬ ಸುಲಭ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ತುರ್ಕೊಳ್ತಾ ಇದ್ದೀನಿ. ಇದು ದೊಡ್ಡ ಈರುಳ್ಳಿ, ಇದು ತುಂಬ ಖಾರ ಇದೆ ಮಾತ್ರ. ಈರುಳ್ಳಿಯನ್ನು ತುರ್ಕೊಂಡಿದ್ದಾಗಿದೆ. ಇವಾಗ ರಸ ತೆಕ್ಕೋಬೇಕು. ಕೆಳಗಡೆ ಒಂದು ಗ್ಲಾಸ್ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಜರಡಿ ಹಿಡ್ಕೊಂಬಿಡೋಣ.
ಒಂದು ಸ್ಪೂನ್ ತೊಗೊಂಬಿಟ್ಟು ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ರಸ ಎಲ್ಲ ಬರುತ್ತೆ ನೀಟಾಗಿ. ಒಳ್ಳೆ ಪಿಂಕ್ ಪಿಂಕ್ ಕಲರಲ್ಲಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ತಮ್ಮ ಕಾಲ್ ಮಾಡಿದಾಗ ಹೇಳ್ತಾ ಇದ್ದ, ಅವನಿಗೆ ಮತ್ತು ಅವನ ಮಿಸ್ಸಸ್ಸಿಗೆ ಮಗಳಿಗೆಲ್ಲ ಕಫ ಕೆಮ್ಮೆಲ್ಲ ಆದರೆ ಇದನ್ನ ಮಾಡಿಕೊಂಡ್ರೆ ಬೇಗ ಕಡಿಮೆ ಆಗತ್ತಂತೆ, ಇದನ್ನ ಮಾಡಿಕೊಡಿ ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಮಾಡೋಣ ಅಂತೇಳಿ ಇವಾಗ ಮಾಡ್ತಾ ಇದ್ದೀನಿ, ರಸ ತೆಗಿತಾ ಇದ್ದೀನಿ. ರಸ ಎಲ್ಲ ತೆಕ್ಕೊಂಡಿದ್ದಾಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಒಂದು ಈರುಳ್ಳಿ ರಸ ತೆಕ್ಕೊಂಡ್ರೆ ಅಷ್ಟನ್ನು ಒಂದೇ ಸರಿ ಕುಡಿಬೇಕಂತೆ, ಇದನ್ನು ಹಾಗೆ ಇಟ್ಕೋಬಾರ್ದಂತೆ, ಬೇಗ ಕಡಿಮೆ ಆಗತ್ತೆ ಅಂತ ಹೇಳ್ತಾ ಇದ್ದ. ನೋಡೋಣ, ಇವಾಗೆಲ್ಲ ಸೋಸ್ಕೊಂಡಿದ್ದಾಗಿದೆ. ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತೀನಿ. ಇವಾಗ ಈರುಳ್ಳಿ ರಸಕ್ಕೆ ಜೇನುತುಪ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಹಸಿದ ಹೊಟ್ಟೆಯಲ್ಲಿ ಇದನ್ನು ತಗೋಬೇಕಂತೆ. ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ತಗೊಳ್ಳೋದ್ರಿಂದ ಬೇಗನೆ ಕಫ ಮತ್ತು ಕೆಮ್ಮೆಲ್ಲ ಕಡಿಮೆ ಆಗತ್ತಂತೆ. ನೀವು ಕೂಡ ಯಾರಾದರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು. ತಮ್ಮನಿಗೆ ಮತ್ತು ತಮ್ಮನ ಹೆಂಡತಿಗೆ ಮಗಳಿಗೆಲ್ಲ ಕೆಮ್ಮು ಮತ್ತು ಕಫ ಎಲ್ಲ ಆದಾಗ ಇದನ್ನ ಮಾಡಿಕೊಂಡ್ರೆ ಬೇಗ ಕಡಿಮೆ ಆಗುತ್ತಂತೆ. ಅವರ ಅನುಭವವನ್ನು ಹೇಳಿದ್ದು, ನಾವು ಕೂಡ ಮಾಡ್ತಿದ್ದೀವಿ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕುಡಿದೆ, ಸ್ವಲ್ಪ ಖಾರ ಖಾರ ಆಗಿರುತ್ತೆ, ಚೆನ್ನಾಗಿರುತ್ತೆ, ಒಂಥರ ಗಂಟ್ಲಿಗೆ ನೊಚ್ಚಿಗೆ ಅನಿಸುತ್ತೆ. ಇವಾಗ ಅಪ್ಪನಿಗೆ ತಿಂಡಿಗಿಂತ ಮುಂಚೆನೇ ಇದನ್ನ ಕುಡಿಯೋದಕ್ಕೆ ಅಂತ ಕೊಟ್ಟೆ. ಹಸ್ಬೆಂಡ್ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಪೂಜೆ ಮಾಡುವಾಗ ಯಾವ ಮಾಸ, ಯಾವ ಪಕ್ಷ, ಯಾವ ತಿಥಿ ಮಿತಿ ಎಲ್ಲವನ್ನು ಹೇಳಿ ಮಾಡ್ತಾರೆ. ಅದನ್ನು ನಾನು ಪ್ರತಿನಿತ್ಯ ಬೆಳಿಗ್ಗೆ ಕಮ್ಯುನಿಟಿ ಟ್ಯಾಬಲ್ಲಿ ಇವಾಗ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ, ತುಂಬ ಜನರಿಗೆ ಹೆಲ್ಪ್ ಆಗತ್ತೆ ಅಂತ ಹೇಳ್ಬಿಟ್ಟು. ಪ್ರತಿನಿತ್ಯವೂ ಕೂಡ ನಿತ್ಯ ಪಂಚಾಂಗವನ್ನು ಇನ್ನು ಮುಂದೆ ಶೇರ್ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು 3 ಡೇಸಿಂದ ಹಾಕ್ತಾಯಿದ್ದೀನಿ ನಾನು. ಅದರಲ್ಲಿ ರಾಹುಕಾಲ, ಗುಳಿಗ ಕಾಲ, ಯಮಗಂಟ ಕಾಲ ಎಲ್ಲವೂ ಕೂಡ ಸಮಯ ಕೂಡ ಇರುತ್ತೆ, ಬೇಕಾದವರು ನೋಡ್ಬೋದು ಅಂಥೇಳಿ. ನಾನಿವಾಗ ಇಪ್ಲಿ, ಜ್ಯೇಷ್ಠ ಮದ್ದು, ಬಜೆ, ಅರಿಶಿನ, ಶುಂಠಿ, ಧನಿಯಾ, ಜೀರಿಗೆ, ಸೋಂಪು ಇವನ್ನೆಲ್ಲ ಹಾಕಿಬಿಟ್ಟು ಒಂದು ಕಷಾಯ ಮಾಡ್ತಾಯಿದ್ದೀನಿ. ಇದು ಕೂಡ ಕೋಲ್ಡಿಗೆ ತುಂಬಾ ಒಳ್ಳೆಯದು. ಅರಿಶಿನ ಪುಡಿ ಮನೆಯಲ್ಲೇ ರೆಡಿ ಮಾಡಿದಂಥ ಅರಿಶಿನ ಪುಡಿಯನ್ನು ಸೇರಿಸಿದ್ದೀನಿ. ಹಾಗೆ ಕೆಂಪು ಕಲ್ಸಕ್ಕರೆ ಇದೆಲ್ಲ ಹಾಕಿಬಿಟ್ಟು ಒಂದು ಕಷಾಯವನ್ನು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇದು ಬಿಸಿ ಬಿಸಿ ಕಷಾಯ ಕುಡಿಯೋದ್ರಿಂದ ಗಂಟಲು ಒಂಥರ ಆರಾಮ್ ಅನಿಸುತ್ತೆ, ಹಾಗೆ ಕಫ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಮನೆ ಮದ್ದನ್ನು ಕೂಡ ಮಾಡ್ತಾಯಿದ್ದೀನಿ. ಇವೆಲ್ಲವನ್ನು ನೀರಿಗೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಹಾಲು ಹಾಕಿ ಸೋಸ್ಕೊಂಡು ಕುಡಿಯೋದು ಇದು. ಹಾಗೆ ಬೆಳಿಗ್ಗೆ ತಿಂಡಿಗೆ ನಾನು ಆನಿಯನ್ ಉತ್ತಪ್ಪ ಮಾಡ್ತಾಯಿದ್ದೀನಿ.
ಇದನ್ನು ಮಾಡೋದಕ್ಕೆ ನಾನು ಮೊದಲಿನ ದಿನ ಬೆಳಿಗ್ಗೆನೆ ಅಕ್ಕಿ ಜೊತೆಗೆ ಕಡಲೆಬೇಳೆ, ಮೆಂತ್ಯ, ಅವಲಕ್ಕಿ ಎಲ್ಲ ಕ್ಲೀನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೆ. ಹಾಗೆ ಉದ್ದಿನಬೇಳೆ ಸಂಜೆ ಟೈಮಿಗೆ ರುಬ್ಬಿಟ್ಕೊಂಡಿದ್ದೆ. ಇವಾಗ ಬೆಳಿಗ್ಗೆ ಉತ್ತಪ್ಪ ಮಾಡ್ತಾ ಇದ್ದೀನಿ. ಈರುಳ್ಳಿಯನ್ನು ಚಿಕ್ಕದಾಗಿ ಒಂದು 8ರಿಂದ 10ರಷ್ಟು ಚಾಪರಲ್ಲಿ ಚಾಪ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಒಗ್ಗರಣೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಬಿಟ್ಟು ಸಾಸಿವೆ ಕಾಳು, ಇಂಗು, ಕರಿಬೇವು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಬಿಟ್ಟು ಒಗ್ಗರಣೆ ಚಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಅದನ್ನು ಹುರ್ಕೊಂಡಿದ್ದೀನಿ. ಕಲರ್ ಚೇಂಜ್ ಆಗೋವರೆಗೆ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಅದನ್ನು ದೋಸೆ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನನಗಿದು ಹೋಟೆಲವರೇ ಹೇಳಿಕೊಟ್ಟಿದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಇದ್ರ ಜೊತೆಗೆ ಕಾಯಿ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡಿದರೆ. ನಾನು ಹಸಿಮೆಣಸಿನ್ಕಾಯಿ ಅಮ್ಮ ಎಲ್ಲ ತಿನ್ನಲ್ಲ ಅಂತ ಬಿಟ್ಟು ಒಣಮೆಣಸಿನ್ಕಾಯಿ ಹಾಕಿ ಚಟ್ನಿ ಮಾಡಿದ್ದೀನಿ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಹಿಂಗೆಲ್ಲ ಹಾಕ್ಬಿಟ್ಟು ಇವಾಗ ಅಪ್ಪ ಅಮ್ಮನಿಗೆ ಮೊದಲು ದೋಸೆನ ಹಾಕ್ಕೊಡ್ತೀನಿ.
ಹಲೋ.
ಒಂದು ಬಂಗೋಯ್ದು.
ಆರುಷಿ.
ಅಲ್ಲ, ನೀನು ನೀನು.
ತಟ್ಟೆ ಕೊಡ್ತೆ ಈಗ ಅರ್ಶಿ, ಸಣ್ಣ ತಟ್ಟೆ ತಗೊಕೊಡು, ತಣ್ಣಿ ತಟ್ಟೆದು.
ಅಮ್ಮ.
ಮಾಡ್ಕೊಡ್ತೇವೆ.
ಈರುಳ್ಳಿ ಚಟ್ನಿನಾ?
ಅಲ್ಲ, ಹಿಂಗಿನ ಚಟ್ನಿ.
ತಂಗಿ ಆಯಿ ಒಂದು ತಟ್ಟೆ ತಕೊ.
ತಂದು ಕೊಟ್ಟೆ ನಾನೇ. ತಡಿ, ಕಷಾಯ ಕೊಡ್ತೆ.
ಕಷಾಯ ನಾ ಕುಡಿತೀನಿ.
ಯಾಕೆ?
ಹಾಂ, ಸಾಕು, ಇದಾಯ್ತು ಕಷಾಯ.
ಇಲ್ಲ, ಇಲ್ಲಿ. ಚಿವರ ಚಿವರ ಚಿವರ.
ಆರುಷಿ.
ವರ.
ಎಷ್ಟು ಚಾಕ್ಲೇಟ್ ಬ್ಯಾಗ್ ತಗೊಂಡು ಹೋಗ್ತಾ ಇದ್ದೆ ಸ್ಕೂಲಿಗೆ?
ಮೂರು.
ನಿಮ್ಗೆ ಬಂದು.
ಅಪ್ಪಂದದ್ದು ಸೌಂಡ್. ನಿನ್ನ ಬಾಕ್ಸ್ ತೆಗಿ. ಅಕ್ಕನ ಹತ್ರ ಮೈನಣ್ಣ ಹತ್ರ ಹೋಗ್ತೇವೆ ಕೇಳು.
ನಂಗೆ ಇದು ಬರಲು ಬೇಕು.
ಒಂದು ನಿಮಿಷ, ದೋಸೆ ತಟ್ಟೆ.
ನಂಗೆ ಇದು ಬೇಕು.
ಉತ್ತರ ಪ್ರದೇಶದಲ್ಲಿ ಈರುಳ್ಳಿ ಬೆಳೀತಾ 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 ಲಾರಿ ತುಂಬಿ ಬರೀ ಥರ ಈರುಳ್ಳಿದೇ
ಹ್ಞೂ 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 ಅಲ್ಲೆಲ್ಲ ಹೆಚ್ಚಾಗಿ ಇದೇ ತಿಂಬುದು ಜಾಸ್ತಿ. ಅಲ್ಲಿ ಎಲ್ಲ ಪರೋಟ,
ಎಲ್ಲಿ?
ಉತ್ತರ ಭಾರತ ಬದಿಯವರು ಪರೋಟ, ಚಪಾತಿ, ಪುರಿ.
ಅದೇ ಅಲ್ವನೇ?
ಹ್ಞೂ, ನಂಗೆ ಹೋದಾಗಂತೂ ಎಲ್ಲ ಬದಿಗೆ ಅದೇ.
ನೀ ಕಾಶಿವರೆಗೂ ಹೋಗ್ಬಂದೆ
ಕಾಶಿಗೆ ಹೋಯ್ದ್ವಿ ಇಲ್ಲಿ.
5 ಕಿಲೋಮೀಟ್ರ್ ಹೋಯ್ದಿದೆ.
ಅದೇ ಹೇಳ್ತಿದ್ದವ್ರ ಹತ್ರ ಕಾಶಿ ಹತ್ತಿರ ಹೇಳ್ತಿದ್ದು, ಕಾಶಿ ನೋಡ್ಕೊಂಡು ನಡಿ ಹೊಳಿ ಅವರು ಅದಕ್ಕೆ ಹೇಳಿ ನನಗೆ ಸ್ವಲ್ಪ ಟೈಮ್.
ಈರುಳ್ಳಿ ಅಲ್ಲ ಇದು, ಈರುಳ್ಳಿ ಈರುಳ್ಳಿ ಈರುಳ್ಳಿ.
ಅಲ್ಲೇ 5 ಕಿಲೋಮೀಟರು.
ಹ್ಞೂ ಹ್ಞೂ
ನಂಗೆ ಹೋಗಿದ್ವಲ್ಲ ಇದಕ್ಕೆ, ಹಿಂಗೆ ಹೋಗಿದ್ರೆ ಆ ಧಾಮಕ್ಕೆ.
ಹಾಂ, ಹರಿದ್ವಾರ.
ಅಲ್ಲ, ಇಂದಿರಾ ಗಾಂಧಿ ಅಲ್ಲ.
ಹಾಂ ಹಾಂ, ಹೌದು, ಮಹಾತ್ಮ ಗಾಂಧಿ, ಇಂದಿರಾ ಗಾಂಧಿ,
ಅಲಾಹಾಬಾದ್
ಹಾಂ, ಅಲ್ಲಯ್ಯ.
ಅಲಹಾಬಾದ್.
ಅಲ್ಲಯ್ಯ, ಇಂದಿರಾ ನಂಗೆ ಹೋಗೋದು ಕಾಶಿಂದ 5 ಕಿಲೋಮೀಟ್ರು.
ಅಲಹಾಬಾದ್ ಅಲಹಾಬಾದ್.
ಹ್ಞೂ.
ಮೊದಲು ನಾನು ಉತ್ತಪ್ಪ ಮಾಡುವಾಗ ಈರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಚಿಕ್ಕದಾಗಿ ಹೆಚ್ಕೊಂಬಿಟ್ಟು ದೋಸೆ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿ ಮಾಡ್ತಿದ್ದೆ. ಆನಂತರ ಹೋಟೆಲ್ ಅವ್ರು ಕೇಳಿದ್ಮೇಲೆ ಅವರು ಈ ರೀತಿ ಮಾಡೋದಕ್ಕೆ ಹೇಳ್ಕೊಟ್ಮೇಲೆ ಈ ರೀತಿ ಮಾಡ್ತಾಯಿದ್ದೀನಿ. ಅದೊಂಥರ ಡಿಫ್ರೆಂಟ್ ಆಗಿರ್ತಿತ್ತು, ಇದೊಂಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಸಿ ವಾಸನೆ ಹೋಗೋವರೆಗೆ ನಾವು ಈರುಳ್ಳಿಯನ್ನು ಹುರ್ಕೊಂಡಿರ್ತೀವಲ್ಲ. ಇವಾಗ ಇನ್ನೊಂದು ಕಡೆ ತಿರುವು ಹಾಕ್ಕೊಂಡಿದ್ದೀನಿ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಕಾಣುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಬೇಕಂದರೆ ಇನ್ನೊಮ್ಮೆ ರೆಸಿಪಿನ ಶೇರ್ ಮಾಡ್ತೀನಿ. ಇವತ್ತು ರೆಸಿಪಿ ಶೇರ್ ಮಾಡೋದಕ್ಕಾಗಿಲ್ಲ. ತಿಂಡಿ ತಿಂದಾದಮೇಲೆ ಗಿಡಗಳ ಹತ್ರ ಬಂದೆ ನೀರು ಹಾಕೋಣ ಅಂತೇಳಿ. ನೋಡಿ, ದಾಸವಾಳ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗುಗಳಿಂದ ತುಂಬಿಕೊಂಡಿದೆ. ಹಾಗೆ ಪ್ರತಿದಿನ ಹೂ ಬಿಡ್ತಾ ಇದೆ. ದೇವ್ರ ಪೂಜೆಗೆ ಹೂ ಕೂಡ ತೊಗೊಂಡು ಹೋಗ್ತೀನಿ. ನೀರು ಬಿಟ್ಬಿಟ್ಟು ಹೂ ಕೊಯ್ಕೊಂಡು ಹೋಗ್ತೀನಿ ಪೂಜೆಗೆ. ಇವಾಗ ನಾನು ವಾರಕ್ಕೆ 2 ಸಾರಿ ಹುಳಿ ಮಜ್ಜಿಗೆಯನ್ನು ಇಂಗಿನ ಜೊತೆಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾ ಇದ್ದೀನಿ. ಇದರಿಂದಾಗಿ ಮೆಲಿಬಗ್ ಸಮಸ್ಯೆ ಇಲ್ಲ.
ಇವತ್ತು ಏಪ್ರಿಲ್ 1 ನಮ್ಮ ಆರುಷಿಯ ಬರ್ಡೇ ಇವತ್ತು. ಅದಕ್ಕೋಸ್ಕರ ಅವಳು ಸ್ಕೂಲಿಗೆ ಚಾಕ್ಲೇಟ್ಸ್ ಎಲ್ಲ ಕೊಡೋದಕ್ಕೆ ಅಂತ ತೊಗೊಂಡು ಹೊರಟಿದ್ದಾಳೆ. ಲಾಸ್ಟ್ ಎಕ್ಸಾಮ್ ಅವಳಿಗೆ ಇವತ್ತು. ಮೊನ್ನೆನೇ ಲಾಸ್ಟ್ ಎಕ್ಸಾಮ್ ಆಗ್ತಿತ್ತು, ಅವಳು ಸ್ಕೂಲಿಗೆ ರಜೆ ಬಂದುಬಿಡ್ತು. ಯಾರೋ ಒಬ್ಬರು ಸ್ಕೂಲಲ್ಲಿ ಎಕ್ಸ್ಪೈರ್ಡ್ ಆದರು. ಶನಿವಾರನೇ ಅವಳದು ಲಾಸ್ಟ್ ಎಕ್ಸಾಮ್ ಆಗಿರ್ತಿತ್ತು, ಆದರೆ ಇವತ್ತು ಲಾಸ್ಟ್ ಎಕ್ಸಾಮ್ ಆಗಿದೆ. ಚಾಕ್ಲೇಟ್ ಕೊಡೋದಕ್ಕೆ ಸಿಗೋದಿಲ್ಲ ಅಂತ ಬೇಜಾರಲ್ಲಿದ್ಲು ಅವಳು. ಆದರೆ ಅವಳಿಗೆ ಚಾನ್ಸ್ ಸಿಕ್ತು ಚಾಕ್ಲೇಟ್ ಕೊಡೋದಕ್ಕೆ.
ಏಪ್ರಿಲ್ ಫಸ್ಟಿಗೆ. ಈಗ ನಮಗೆ ಲಾಸ್ಟ್ ಎಕ್ಸಾಮ್ ಆಗಿತ್ತು. ಆದರೆ ನಮ್ಮ ಸ್ಕೂಲ್ ಪ್ರೆಸಿಡೆಂಟ್ ಉಷಾ ಮ್ಯಾಮ್ ಸತ್ತೋದ್ರು. ಅದಕ್ಕೋಸ್ಕರನೇ ನಮಗೆ ಹಾಲಿಡೇ ಕೊಟ್ಟಿದ್ರು. ಇವತ್ತು ನನ್ನ ಬರ್ಡೇ ದಿನನೇ ನಮಗೆ ಚಾಕ್ಲೇಟ್ ಕೊಡೋ ಥರ ಆಯಿತು.
ಅಪ್ಪ ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ.
ತುಂಬ ಚಾಕ್ಲೇಟ್ಸ್ ತರಿಸ್ಕೊಂಡಿದ್ದಾಳೆ. ಆಗಲೇ ಒಂದು ಬಾಕ್ಸ್ ತಂದ್ಕೊಂಡು ತಿಂದು ಆಯಿತು ಅವಳಿಗೆ.
ನಮ್ಮ ಕ್ಲಾಸ್ ಸ್ಟೂಡೆಂಟ್ಸಿಗೆಲ್ಲ ಮಂಚು.
ಫ್ರೆಂಡ್ಸಿಗೆ.
ಹಾಂ, ಫ್ರೆಂಡ್ಸ್ ಮಂಚು.
ಅಲ್ಲೂ ಇದ್ದ ನಿಮ್ಮ ಮಂಚು.
ಇಲ್ಲೂ ಇದೆ ಮಂಚು. ಇದೆಲ್ಲ ಫ್ರೆಂಡ್ಸಿಗಂತ. ಆಮೇಲೆ ಇಲ್ಲಿ ಬಾಕ್ಸಲ್ಲಿ ಗಾನ್ ಮಾಡಿದೆ. ಇದು ಟೀಚರ್ಸಿಗೆ, ಇದು ಟೀಚರ್ಸಿಗೆ. ಗೌರ್ಮೆಂಟ್ ಬಾಕ್ಸ್ ಟೀಚರ್ಸ್ ಮತ್ತು ಅಷ್ಟೇ, ಟೀಚರ್ಸಿಗೆ ಮಾತ್ರ. ಮಂಚು ಆಯಮಂಟಿ ಮತ್ತು ಸ್ಟೂಡೆಂಟ್ಸಿಗೆ, ಮತ್ತು ನನ್ನ ಫ್ರೆಂಡ್ಸ್.
ಡ್ರೈವರ್ ಅಂಕಲಿಗೆ.
ಹಾಂ, ಡ್ರೈವರ್ ಅಂಕಲ್ಗೆ ಮಂಚು, ಟೀಚರ್ಸಿಗೆ ಮಾತ್ರ ಗೌರ್ಮೆಂಟ್.
ಆರುಷಿ ಬರ್ಡೇ ಇರೋದ್ರಿಂದ ಅವಳಿಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಖಾರದಲ್ಲಿ ಪಲಾವ್ ಮಾಡಿದ್ದೆ. ಆನಂತರ ಗುಲಾಬ್ ಜಾಮೂನ್ ಮಾಡಿದ್ದೆ. ಹಾಗೆ ಊಟಕ್ಕೆ ಪೈನಾಪಲ್ ಕಾಯಿ ರಸ, ಸಾಂಬಾರು, ಪಲ್ಯ, ಚಟ್ನಿ, ತಂಬಳಿ ಇವಿಷ್ಟನ್ನ ಮಾಡಿದ್ದೆ. ಸಂಜೆ ನಾವೆಲ್ಲ ಕೂತು ಊಟ ಮಾಡ್ತಾ ಇದ್ದೀವಿ. ಬೇಗ ಊಟ ಮುಗಿಸ್ಬಿಟ್ಟು ಕೇಕ್ ಕಟಿಂಗ್ ಮಾಡೋಣ ಅಂತೇಳಿ. ಆಚೆ ಎಲ್ಲಾದರೂ ಓಡಾಡೋಕ್ಕೆ ಹೋಗೋಣ, ಮೂವಿಗೆ ಹೋಗೋಣ, ಕ್ಲಬ್ಬಲ್ಲಿ ಸೆಲೆಬ್ರೇಷನ್ ಮಾಡೋಣ ಅಂತೆಲ್ಲ ಅಂದ್ಕೊಂಡಿದ್ವಿ. ಆದರೆ ಅಪ್ಪನಿಗೆ ಹುಷಾರಿಲ್ದಿರೋದ್ರಿಂದ ಆಚೆ ಎಲ್ಲೂ ಬೇಡ, ಸಿಂಪಲಾಗಿ ಮನೆಯಲ್ಲೇ ಮಾಡಿದ್ರಾಯ್ತು ಅಂತೇಳಿ ಮನೆಯಲ್ಲಿ ಸಿಂಪಲಾಗಿ ಮಾಡ್ತಾ ಇದ್ದೀವಿ.
Happy birthday to you.
ಇದು ಮಾವ ಅತ್ತೆ ಬನ್ನಿ.
ತಡಿ, 2 ಸೆಕೆಂಡ್, ಕೇಕ್ ಕಟಿಂಗ್.
ಎಲ್ಲರೂ ದೇವ್ರ ಮನೇಲಿ ದೀಪ ಹಚ್ಕೆ ಇದ್ದು ನಂದು ಬಾಗ್ಲ ಕಟ್ತೆ.
ಕಾಲ್ ಬಿಡು ಬಾಟ್ಲಿ ಇದು.
ಮ್ಯಾಚ್ಸ್ಟಿಕ್.
ಈ ಸಲ ಒಂಥರ ಮಸ್ತಿ. ಎಲ್ಲರೂ ಒಂದು ಅಲ್ಲಿ ಬಲೂನ್ ಇತ್ತಲ್ಲ, ತೆಗೆದು ಬಿದ್ದದು ಹಾಕ್ಬಿಡೆ ಪಟ್ನಿಗ.
ಅದು ಒಡೆದು ಹಾಕ್, ಒಡೆದು.
ಹೊಡೆದು ಹೊತ್ತ ಮ್ಯಾಸ್ಟಿಕ್ ತಂದೆ ನಾನು.
ಬಾಯಿನ ಏನು
ಅದು ಬರ.
ಒಳ್ಳೆ ಗಂಭೀರದಲ್ಲಿ ಇರೋದು.
ಅಲ್ಲ ಚಿಕ್ಕಿ ಬರೆ.
ಮಾವ ಅತ್ತೆ.
ಇಲ್ಲ, ಹತ್ತತ್ರ ಇತ್ಕೊಳ್ಳಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನೀ ಕೂತ್ಕೊಳ್ಳಿ, ಸರಿ ಕೂತ್ಕೊಳ್ಳಿ. ನೀ ಇಲ್ಲಿ ಕೂತ್ಕೊ.
ಇಲ್ಲ, ನೀರು.
ಕೂತ್ಕೊಳ್ಳಿ.
ಇಲ್ಲ.
ಸರಿ.
ನೀನು ಕೂತ್ಕೊ.
Happy birthday, happy birthday to you. Happy birthday, happy birthday, happy birthday to you. May God bless. Chocolate ತಿಂದು ಫಸ್ಟೇ ಚಾಕ್ಲೇಟ್.
ಚಾಕ್ಲೇಟ್ ತಿಂದ್ಬಿಟ್ಟಿಯಾನೆ.
ಫೇವ್ರೆಟ್.
9 ಇಯರ್ಸ್ ಆತಾ.
9 ವರ್ಷ. ಹ್ಯಾಪಿ ಬರ್ತ್ಡೇ ಆರುಷಿಗೆ.
8 ಮುಗತ್ತು.
8 ಮುಗತ್ತಾ?
ನಾಳೆಯಿಂದ 9.
ಇನ್ನು ನೆಕ್ಸ್ಟ್ ಇಯರ್ ಡಬಲ್ ಡಿಜಿಟಿಗೆ ಬರ್ತೀಯಲ್ಲ ಆರುಷಿ?
10:30ಗೆ ಹುಟ್ಟಿದ್ದಲ್ಲ, 10:30.
9:30, 10 ಗಂಟೆ.
ಇಲ್ಲ, 4:30ಗಲ್ಲ.
ಅದ್ ಮಧ್ಯಾಹ್ನ 4:30 ಹುಟ್ಟಿದ್ದು.
ಮಧ್ಯಾಹ್ನ.
ಮಧ್ಯಾಹ್ನ ಟೈಮ್ ಅದು ಖುಷಿ.
ನಾನು 11:30 ಮಧ್ಯಾಹ್ನ ಊಟ.
ಜೋಕರ್.
ಈಗ
ಸಣ್ಣ ಮಕ್ಕಳು ಹಂಗೆಯ ಅದರ.
ಬಲೂನು ಬಿದ್ದೋತು ನೋಡು.
ಈಗ ನಾನು ಇರೋದಂತ.
ಆರ್ಷಿ ಎಷ್ಟು ಚಾಕ್ಲೇಟ್?
ಎರಡು.
ಹಾ? ಅದೇ ಇಲ್ಲೇ ಫೋಟೋ ತೆಗ್ಸ್ಕೊಂಡ್ರೆ.
ಸರಿ, ತೆಗಿ ತೆಗಿ.
ಚಾಕ್ಲೇಟ್ಸ್.
ಅರಶಿ ಈ ಕಡೆ ನೋಡು.
ಆಯುಷ್ ರಾಮ ಕಡೆ ನಿನ್ನ ಹ್ಯಾಪಿ ಬರ್ತ್ಡೇ ಗಿಫ್ಟು.
ಖುಷಿಯಲ್ಲಿ ಕೆಳಗಡೆ ವಾಚ್ ಇದ್ದು ಕೊಡೆ.
ಹೌದಾ?
ಅಲ್ಲಿ ಕೆಳಗಡೆ ವಾಚ್ ಇದ್ದು ಕೊಡು ಅರ್ಷಿಗೆ.
ಅರಶಿ ವಾಚ್.
ಇಲ್ಲಿ ಕೆಳಗೆ ಡ್ರಾರಲ್ಲಿ ಇದ್ದು.
ಹೋಗಿ ವಾಚ್ ಕೊಡು.
ಇಷ್ಟು ಕೊಟ್ಟೆ ಅದಕ್ಕೆ.
ನೋಡಿ.
ಅಜ್ಜ ಎಲ್ಲ ಆರುಷಿ ಚಾನ್ಸು, ಅಜ್ಜ ಎಲ್ಲ ಇದ್ದ.
ಎಲ್ಲಿದೆ ವಾಚು?
ಆರುಷಿ ಎಲ್ಲ ಬ್ಲ್ಯಾಕ್ ಡ್ರೆಸ್, ನಂದು ಬೇರೆ ಹೇಳ್ತಿದೆಯಲ್ಲ ನೋಡು, ವಾಚ್ ಬ್ಲ್ಯಾಕ್ ಕಲರ್.
ಮೂಡು.
ಈ ಕೇಕ್ ತೆಗಿ.
ನನ್ನ ಬಟ್ಟೆ ಗಿಫ್ಟ್ ಆಲ್ರೆಡಿ ಯೂಸ್ ಮಾಡೋದು.
ಗೃಹ ಪ್ರವೇಶ ಎಲ್ಲ ಮುಗಿದ ಮೇಲೆ ಟ್ರಿಪ್ಪಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇಂಡಿಯಾದಲ್ಲೆಲ್ಲ ಬೇರೆ ಕಂಟ್ರಿಗೆ ಹೋಗಬೇಕಂತ ಅಂದ್ಕೊಂಡಿದ್ದೀವಿ. ಎಲ್ಲಿಗೆ ಅಂತ ಗೆಸ್ ಮಾಡಿ ಆಯಿತಾ? ಯಾರೆಲ್ಲ ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ ನೋಡೋಣ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.